ತುಂಬಾ ಲಕ್ಷಗಳು ಖರ್ಚು ಮಾಡ್ತಾರಂತಲ್ಲ ಬಿಗ್ ಬಾಸ್ಗೆ ಹೋಗ್ಬೇಕು ಅಂದ್ರೆ, ಯಾಕಂದ್ರೆ ಅದೇ ಈ ಶಾಪಿಂಗ್ ಮಾಡೋದಕ್ಕೆ ಎಲ್ಲ ಹೇಳ್ತಾರೆ. ನನಗೆ ಯಾರೋ ಇವ್ರು ಕರಿಬಸಪ್ಪ ಅವ್ರು ಹೇಳ್ತಾ ಇದ್ರು, ಮೇಡಮ್ ನಾನು ಚಿನ್ನ ಅಡ ಇಟ್ಟು ನಾನು ಔಟ್ಫಿಟ್ಸ್ ನ ಶಾಪಿಂಗ್ ಮಾಡಿದ್ದೆ ಅಂತ.
ಓಕೆ ಮ್ಯಾಮ್, ಮಾಡಿರ್ಬಹುದೇನೋ ನನಗೆ ಗೊತ್ತಿಲ್ಲ, ನಾನಂತೂ ಮಾಡಿಲ್ಲ.
What you Hmm hmm
ನನಗೆ I'm not into ದುಡ್ಡು ಅಷ್ಟೊಂದು ಹಾಕೋಬೇಕು ಬಟ್ಟೆ ಅಂತೇನಿಲ್ಲ.
hmm hmm
ಲೈಕ್ it's normal ಬಟ್ಟೆಯನ್ನು ಹಾಕಿದ್ರೆ ನಾರ್ಮಲ್ ಹಾಕೋಬೇಕು ಅಂತ ಅವ್ರು ಮಾಡಿರಬಹುದೇನೋ ನನ್ಗೆ ಗೊತ್ತಿಲ್ಲ.
hmm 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 hmm.
ನಾನು ಮಾಡಿಲ್ಲ ಮ್ಯಾಮ್, ಅಷ್ಟೊಂದು ಖರ್ಚು ಮಾಡಲಿಲ್ಲ ನಾನು, because I have other financial commitments also.
Yeah, true.
So I thought that is more important than spending on clothes.
Hmm hmm hmm.
So ಆ ಥರ ಯೋಚನೆ ಮಾಡಿದೆ ಅಷ್ಟೇ.
Okay, ಆದ್ರೆ ನಾನು ಜನರಲಿ ಕೇಳ್ತಾ ಇದ್ದೀನಿ, ಈಗ ಮೆಂಟಲ್ ಹೆಲ್ತ್ ಮೇಲೆ ಪ್ರೆಷರ್ ಬೀಳುತ್ತೆ ಅಂತ ಹೇಳಿದ್ರಿ. ಹಂಗಂದ್ರೆ ಬಿಗ್ ಬಾಸ್ ಮನೆ ಮಂದಿಗೆ ಹೊರಗ್ ಬಂದ ಮೇಲೆ, ಬಿಗ್ ಬಾಸ್ ಮನೆಯಿಂದ ಹೊರಗ್ ಬಂದ ಮೇಲೆ ಈ ಡಾಕ್ಟರ್ ಕನ್ಸಲ್ಟೇಷನ್ ಅಗತ್ಯ ಇದೆನಾ? ಮೆಂಟಲ್ ಡಾಕ್ಟರ್ ಕನ್ಸಲ್ಟೇಷನ್ ಅಗತ್ಯ ಇರುತ್ತಾ?
ಬೇರೆಯವ್ರಿಗೆ ಗೊತ್ತಿಲ್ಲ, ಮೇ ಬಿ ನನಗೆ ಥೆರಪಿ ಹೆಲ್ಪ್ ಆಗಬಹುದಿತ್ತೇನೋ, ಬಟ್ ಅದೇನೋ ಹೇಳಕ್ ಆಗಲ್ಲ ಮ್ಯಾಮ್ ಕರೆಕ್ಟಾಗಿ ಎಲ್ಲರಿಗೂ.
ಹಾ.
I can't, ಬೇರೆಯವ್ರದ್ದು ನಾನು ಹೇಳಕ್ ಸಾಧ್ಯ ಇಲ್ಲ.
Yeah, I can understand.
so ನಂದು ಹೇಳ್ಬೋದು, ನನ್ಗೆ ಹೊರಗೆ ಬಂದ್ಮೇಲೆ ಏನಾಯ್ತು ಅಂದ್ರೆ I started feeling little ಎಲ್ಲಿದ್ದೀವಿ ನಾವು, ಯಾಕಂದ್ರೆ ಅದೇ ಒಂದು ಪ್ರಪಂಚದಲ್ಲಿ ಬದುಕ್ತಾ ಇರ್ತೀವಿ ನಾವಲ್ವಾ.
ಹಾ. ಓಕೆ.
ಲೈಕ್ ನಾನು 70 ಡೇಸ್ ಇದ್ದೆ, ಲೈಕ್ ನಮಗ್ ಬೇರೆ ಯಾವ ಕನೆಕ್ಷನ್ ಇಲ್ಲ, ನಮಗ್ ಫೋನ್ ಕನೆಕ್ಷನ್ ಇಲ್ಲ, ಆಮೇಲೆ ಬೇರೆ ಇನ್ನೊಬ್ಬ ಹ್ಯೂಮನ್ ಬೀಯಿಂಗ್ ಕನೆಕ್ಷನ್ ಇರಲ್ಲ ನಮ್ಗೆ, ರೈಟ್?
Hmm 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 hmm.
ಆಮೇಲೆ ಊಟ ನಾವೇ ಮಾಡ್ಕೋಬೇಕು, ಅಡುಗೆ ನಾವೇ ಮಾಡ್ಕೋಬೇಕು. ಆಮೇಲೆ ಪ್ರತಿಯೊಬ್ರು ಕಾಂಪಿಟೇಷನ್ ಆಗಿ ಇರ್ತಾರಲ್ಲ, ಲೈಕ್ ನಿಮ್ ಪಕ್ಕ ಇರೋರು ಅಷ್ಟೇ, ನಿಮ್ ಫ್ರೆಂಡ್ ಆಗಿದ್ರು ಕೂಡ end of the day competition ಅದು.
Yes.
You cannot feel relaxed. ಅದು ಹೊರಗೆ ಬಂದ್ಮೇಲೆ ಏನಾಯ್ತು, ಒಂದು ಸಡನ್ಲಿ ಇಷ್ಟು ಜನ ಬರಕ್ ಸ್ಟಾರ್ಟ್ ಮಾಡಿದ್ರು, ಇಷ್ಟೊಂದು ಟ್ರಾಫಿಕ್ ನೋಡಿದೆ, ಆಮೇಲೆ ಊಟ ಅದು ಇದೆಲ್ಲ ಬಂದಾಗ you start going into one shell ತರ. I don't know if it make sense, but ಹೆಂಗಾಗ್ತೈತೆ ಅಂದ್ರೆ, ಏ ವೇಟ್, ಇದೇನು, is it fake, let me just be to myself.
Hmm hmm.
ಅದೊಂಥರ ಲೈಕ್ ಯಾರು ಬಂದ್ರು ನಂಗೆ ಒಂಥರ ಒಂದು ಗಾಬರಿ ಗಾಬರಿ ಆಗೋದು, Something like that.
ಹಾ. Yeah.